Atal Bihari Vajpayee ಅವರ ಜನ್ಮ ಶತಮಾನೋತ್ಸವ ವರ್ಷದ ಅಂಗವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥದ್ದಾಗಿದೆ. ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ವರ್ಷದ ಶತಮಾನೋತ್ಸವವನ್ನು ಆಚರಣೆ ಮಾಡೋಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ತಂಡವನ್ನು ರಚನೆ ಮಾಡುವಂಥದ್ದಾಗಿದೆ. ಈ ತಂಡದ ಪದಾಧಿಕಾರಿಗಳ ಹೆಸರುಗಳನ್ನು ಮೊದಲನೇದಾಗಿ ನಾನು ಘೋಷಣೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಇವತ್ತು ನನ್ನ ಜೊತೆಯಲ್ಲೇ ಇಲ್ಲೇ ಇದ್ದಾರೆ. ಪ್ರಥಮವಾಗಿ ರಾಜ್ಯ ಪ್ರಮುಖ ಡಾಕ್ಟರ್ AH Shivayogi Swami, doctor AH Shivayogi ಸ್ವಾಮಿಗಳು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ವೈದ್ಯರು. ಹಾಗೆ ರಾಜ್ಯ ಸಂಚಾಲಕರು ಜಗದೀಶ್ ಹಿರೇಮನಿಯವರು, ಸದಸ್ಯರುಗಳು ಶ್ರೀಮತಿ ಲಕ್ಷ್ಮೀ ಅಶ್ವಿನ್ ಗೌಡರು, ಕಾರ್ಯದರ್ಶಿಗಳು MV Phanish, Bidri Prakash, BS Sadashivaiah, PN Sadashiv, Shrimati Mamata Uday, Dayagan Dharwadkar, Narasimhamurthy, Venkatesh Prasad, Shankar Biradar. ಇವರಿಷ್ಟು ಜನ ಶತಮಾನೋತ್ಸವದ ವರ್ಷದ ಆಚರಣೆಗೆ ಇಡೀ ರಾಜ್ಯ ಉದ್ದಗಲದಲ್ಲಿ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ತಯಾರಿ, ಪೂರ್ವಭಾವಿ ತಯಾರಿಗಳನ್ನು ಮತ್ತು ಆಚರಣೆಯನ್ನು ಭಾಳ ಪರಿಣಾಮಕಾರಿಯಾಗಿ ಆಚರಣೆಯನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮಾಡಿ ಬೇಕಾಗಿರುವಂಥ ಭಾಳ ಪ್ರಮುಖವಾಗಿ ಎರಡು ಭಾಗವಾಗಿ ಮಾಡಿದ್ದಾರೆ. ಪ್ರಥಮವಾಗಿ ಜನವರಿ 14ನೇ ತಾರೀಕಿಂದ ಪ್ರಾರಂಭವಾಗಿ ತಮಗೆಲ್ಲ ಗೊತ್ತಿದೆ, ಡಿಸೆಂಬರ್ 25ನೇ ತಾರೀಕು ಶತಮಾನೋತ್ಸವದ ಪ್ರಾರಂಭ ಆಗಿದೆ. ಆ ದಿನವನ್ನು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನವನ್ನು ಸುಶಾಸನ ದಿನವಾಗಿ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಘೋಷಣೆಯನ್ನು ಮಾಡಿ ಇಡೀ ದೇಶದಲ್ಲಿ ಆಚರಣೆ ಮಾಡುವಂಥದ್ದಾಗ್ತಿದೆ 2014ರಿಂದ. ಸೊ ಆ ದಿನ ಇಡೀ ದೇಶ ಉದ್ದಾಗಲದಲ್ಲಿ ಬೂತಿಂದ ರಾಷ್ಟ್ರಮಟ್ಟದವರೆಗೂ ಆಚರಣೆ ಮಾಡಿರುವಂಥದ್ದಿದೆ. ಇನ್ನು ಮುಂದುವರೆದ ಭಾಗವಾಗಿ ಇನ್ನೂ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ಏನೆಲ್ಲ ಕ್ರಮಗಳನ್ನು ವಹಿಸಬೇಕಾಗಿದೆ, ಮುಖ್ಯವಾಗಿ ಬಹು ವ್ಯಕ್ತಿತ್ವ ಉಳ್ಳಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರು ಸಾಹಿತಿಗಳಾಗಿಯೂ ಬರೆದಂಥ ಏನು ಸಾಹಿತ್ಯಗಳನ್ನು, ಪುಸ್ತಕಗಳನ್ನು, ಈ ಥರ ಬೇರೆ ಬೇರೆ ಬರವಣಿಗೆಗಳನ್ನೆಲ್ಲವನ್ನು ಪಟ್ಟಿಯನ್ನು ಮಾಡಿ ಅದನ್ನು ಎಲ್ಲವನ್ನು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡುವಂಥದ್ದಾಗುತ್ತೆ. ಮತ್ತು ಹಲವಾರು ಸಾಹಿತಿಗಳು ಬರಹಗಾರರುಗಳು ಅಟಲ್ ಬಿಹಾರಿ ವಾಜಪೇಯಿಯವರ ಬಗ್ಗೆ ಬರೆದಿರುವಂಥ ಪುಸ್ತಕಗಳನ್ನು ಸಹ ಅದು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡುವಂಥದ್ದಾಗುತ್ತೆ. ಮತ್ತು ಅಂಥ ವ್ಯಕ್ತಿಗಳಿಗೆ ಸನ್ಮಾನ ಮಾಡುವಂಥದ್ದಾಗುತ್ತೆ, ಸನ್ಮಾನ ಮಾಡಿ ಅವ್ರನ್ನ ಗೌರವಿಸುವಂಥದ್ದು. ಮತ್ತು ಅಟಲ್ ಬಿಹಾರಿ ವಾಜಪೇಯಿಯವರು ಅವ್ರನ್ನ ಸ್ಮರಿಸ್ಕೊಳ್ಳುವಂಥ ಸ್ಮೃತಿ ಸಂಕಲನ ಮತ್ತು ಅಭಿಯಾನ ಎರಡೂ ಮಾಡುವಂಥದ್ದಾಗುತ್ತೆ ಈ ಜನವರಿ 14ರಿಂದ ಫೆಬ್ರವರಿ 15ನೇ ತಾರೀಕುವರೆಗೂ. ಈ ಸಂದರ್ಭದಲ್ಲಿ ಅವರಿಗೆಲ್ಲ ಈ ಬರಹಗಾರರುಗಳೆಲ್ಲ ಸನ್ಮಾನ ಮಾಡುವಂಥದ್ದಾಗುತ್ತೆ, ಹಿರಿಯ ಕಾರ್ಯಕರ್ತರಿಗೂ ಸನ್ಮಾನ ಮಾಡುವಂಥದ್ದಾಗುತ್ತೆ. ಈ ಎಲ್ಲ ಸನ್ಮಾನಗಳು ಮತ್ತು ಪ್ರದರ್ಶನಗಳು ಮತ್ತು ಈ ದೇಶಕ್ಕೆ ಅವ್ರು ಕೊಟ್ಟಂಥ ಅಪಾರ ಕೊಡುಗೆ ಅದನ್ನೆಲ್ಲನೂ ಪ್ರದರ್ಶನಿ ಮಾಡುವಂಥದ್ದಾಗುತ್ತೆ. PPT ಮೂಲಕ ಪ್ರೆಸೆಂಟೇಷನ್ ಮಾಡುವಂಥ, ಸಾಮಾಜಿಕ ವಲಯದಲ್ಲಿ ಈ ಥರ ಎಲ್ಲ ಕ್ಷೇತ್ರದಲ್ಲೂ ಏನೆಲ್ಲ ಅವ್ರು ಮಾಡಿದಂಥ ಕೆಲಸಗಳನ್ನು ಈ ಅಭಿಯಾನದ ಮೂಲಕ ಸಮಸ್ತರಿಗೂ ಭಾಳ ಪರಿಣಾಮಕಾರಿಯಾಗಿ ತಿಳಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿ ಅವರು ಕೊಟ್ಟಂಥ ಕೊಡುಗೆಗಳು ಸ್ಫೂರ್ತಿದಾಯಕವಾಗಿ ನಮ್ಮ ಬದುಕಿಗೆ ಯಾವ ರೀತಿ ಶಕ್ತಿಯನ್ನು ತುಂಬಿದೆ, ದೇಶಕ್ಕೆ ಎಂಥ ಒಂದು ಒಳ್ಳೆಯ ನಾಯಕತ್ವವನ್ನು ಕೊಟ್ಟಿದ್ದಾರೆ ಮತ್ತು ಅವರ ಪ್ರೇರೇಪಣೆದಾಯಕವಾಗಿರುವಂಥ ಮಾತುಗಳು, ಭಾಷಣಗಳು, ಸನ್ನಿವೇಶ, ಸಂದರ್ಭಗಳು ಯಾವ ರೀತಿ ಅವರು ನಡೆದು ಬಂದ ದಾರಿಯನ್ನು ಪೂರ್ತಿ ಸಂಪೂರ್ಣವಾಗಿ ತಿಳಿಸುವಂಥದ್ದನ್ನ ಎಲ್ಲ ಹಂತದಲ್ಲೂ ಎಲ್ಲ ಮಟ್ಟದಲ್ಲೂ ಈ ಆಚರಣೆ ಅರ್ಥಪೂರ್ಣವಾಗಿರಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನಮ್ಮ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರ ಒಂದು ತಂಡ, ನಮ್ಮ ಸಂಚಾಲಕರ ಒಂದು ತಂಡ ಇಡೀ ರಾಜ್ಯ ಉದ್ದಾಗಲದಲ್ಲಿ ಈ ಕಾರ್ಯವನ್ನು ಮಾಡುವಂಥದ್ದಾಗುತ್ತೆ. ಮತ್ತು ಫೆಬ್ರವರಿ 15ನೇ ತಾರೀಕಿಂದ ಮಾರ್ಚ್ 15ನೇ ತಾರೀಕು ಮಧ್ಯದಲ್ಲಿ ವಿರಾಸತ್, ಅಟಲ್ ವಿರಾಸತ್ ಸಮ್ಮೇಳನವನ್ನು ಮಾಡುವಂಥದ್ದಾಗುತ್ತೆ ಜಿಲ್ಲಾ ಮಟ್ಟದಲ್ಲಿ. ಅಲ್ಲೂ ಸಹ ಈ ಏನೊಂದು ಅಟಲ್ ಬಿಹಾರಿ ವಾಜಪೇಯಿಯವರ ಬಗ್ಗೆ ಹಲವಾರು ಪುಸ್ತಕಗಳನ್ನು ಬರೆದಂಥ ಮತ್ತು ಅವರ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ಬೆಳಕನ್ನು ಚೆಲ್ಲಿರುವಂಥ ವ್ಯಕ್ತಿಗಳನ್ನು ಸನ್ಮಾನ ಮಾಡುವಂಥದ್ದು ಮತ್ತು ಎಲ್ಲ ಹಿರಿಯ ಕಾರ್ಯಕರ್ತರು ಈ ಪಕ್ಷವನ್ನು ಕಟ್ಟಿದಂಥ ಭಾರತೀಯ ಜನತಾ ಪಾರ್ಟಿಯನ್ನು ಅವರ ಸಮಕಾಲೀನರಾಗಿ, ಅವರ ಜೊತೆಯಲ್ಲಿ ಅವರ ಹಿಂಬಾಲಿಕರಾಗಿ ಹಲವಾರು ಈ ಹೋರಾಟದ ದಾರಿಯಲ್ಲಿ ಬೆಳೆದು ಬಂದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಗೌರವ ಸಲ್ಲಿಸುವಂಥದ್ದಾಗುತ್ತೆ. ಮತ್ತು ಬೇರೆ ಮತ್ತು ಅಟಲ್ ಬಿಹಾರಿ ವಾಜಪೇಯಿಯವರ ಕೊಡುಗೆಗಳನ್ನು ಎಲ್ಲ ಅವರ ಹಿಂಬಾಲಿಕರು ಮತ್ತು ಅವರ ಅನುಯಾಯಿಗಳು, ಎಲ್ಲ ಹಿರಿಯರು ಎಲ್ಲರೂ ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿಸುವಂಥ ಕಾರ್ಯಕ್ರಮಗಳನ್ನೆಲ್ಲ ಅರ್ಥಪೂರ್ಣವಾಗಿ ಈ ಮಾಡುವಂಥ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ ಶತಮಾನೋತ್ಸವದ ಈ ವರ್ಷ ನಾವು ಎಷ್ಟು ಅವ್ರನ್ನ ಸ್ಮರಿಸ್ಕೊಂಡ್ರೂ ಸಾಲಲ್ಲ. ಇಡೀ ದೇಶದಲ್ಲಿ ಇಂಥ ಅಪರೂಪದ ನಾಯಕನ ಸ್ಮರಣೆ ಆಗಬೇಕು. ಇಡೀ ಸಮಾಜಕ್ಕೆ, ಸಮಾಜದ ಮುಖಿಯಾಗಿ ಪ್ರತಿಯೊಬ್ಬ ನಾಗರಿಕ ಹೇಗೆ ಬದುಕಿ ಬಾಳಬೇಕು ಅನ್ನೋಂಥ ಯುವ ಪೀಳಿಗೆಗೆ ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಮನವರಿಕೆ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಈ ಒಂದು ತಂಡ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡಿ ಅವರಿಗೆ ಸಂಪೂರ್ಣ ಎಲ್ಲ ಬೇಕಾಗಿರೋಂಥ ಸಂಪನ್ಮೂಲಗಳನ್ನು, ತಯಾರಿ, ಸಾಹಿತ್ಯ ಎಲ್ಲವನ್ನು ಅವ್ರಿಗೆ ಒದಗಿಸಿ, PPTಯಿಂದ ಹಿಡಿದು ಪ್ರತಿಯೊಂದು ತಯಾರಿಯನ್ನು ಮಾಡಿ ಎಲ್ಲ ಕಡೆಯೂ ಕಳಿಸ್ಕೊಡೋಂಥದ್ದಾಗುತ್ತೆ. ಇಷ್ಟು ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಮಾನೋತ್ಸವದ ವರ್ಷದ ಆಚರಣೆಯನ್ನು ಮಾಡಿ ಅವ್ರನ್ನ ಗೌರವಿಸುವಂಥದ್ದಾಗುತ್ತೆ. ಅವ್ರ ಗೌರವ ಸಲ್ಲಿಸೋದು ಅಂದರೆ ನಮಗೆ ಗೌರವ ಸಲ್ಲಿಸ್ಕೊಂಡಂಗೆ.